ಎಲ್ಲರಿಗೂ ನಮಸ್ಕಾರ. ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಿರುಪತಿಯಿಂದ ತಿರುಮಲ ಬೆಟ್ಟಕ್ಕೆ ಹತ್ತುವ ಮಾರ್ಗ ಇದು. ಇಲ್ಲಿ ಒಟ್ಟು 3600ಕ್ಕೂ ಹೆಚ್ಚಿನ ಮೆಟ್ಟಿಲುಗಳಿವೆ. ಈ ಮೆಟ್ಟಿಲುಗಳನ್ನು ಹತ್ತುತ್ತಾ ತಿರುಮಲ ಬೆಟ್ಟವನ್ನು ಸೇರುವ ಮಾರ್ಗ ಇದು. ಈ ಮಾರ್ಗದಲ್ಲಿ ಹಲವಾರು ವಿಶೇಷತೆಗಳನ್ನು ನಾವು ಕಾಣಬಹುದು. ಇಲ್ಲಿ ವಿಷ್ಣುವಿನ 10 ದಶಾವತಾರಗಳಂತಹ 10 ಅವತಾರಗಳನ್ನು ಇಲ್ಲಿ ನಾವು ಕಾಣಬಹುದು. ಇಲ್ಲಿ ಪ್ರಮುಖವಾಗಿ ಅಲ್ಲಲ್ಲಿ ತಾಣಗಳನ್ನು ಮಾಡಿರುತ್ತಾರೆ ಮತ್ತು ಇಲ್ಲಿ ನಮಗೆ ವಿಶ್ರಾಂತಿಯನ್ನು ಸಹ ಪಡೆಯಬಹುದಾಗಿದೆ. ಇಲ್ಲಿ ಹೋದವರು ತುಂಬಾ ಪುಣ್ಯವಂತರು. ಇಲ್ಲಿ ನಮಗೆ ವನ್ಯಜೀವಿಗಳು ಸಹ ಕಾಣಸಿಗುತ್ತವೆ. ಉದಾಹರಣೆಗೆ ಜಿಂಕೆಗಳು ಹಾಗೂ ಇನ್ನಿತರ ಸಾಕು ಪ್ರಾಣಿಗಳು, ಮೃಗಗಳು ಸಹ ನಮಗೆ ಇಲ್ಲಿ ಕಾಣಸಿಗುತ್ತವೆ. ಇಲ್ಲಿ ಬೆಟ್ಟವನ್ನು ಹತ್ತುತ್ತಾ ಹೋದಂತೆ ಎಲ್ಲ ದೇವರ ಪ್ರತಿಮೆಗಳನ್ನು ಇಲ್ಲಿ ಕಾಣಬಹುದಾಗಿದೆ.
ಮತ್ಸ್ಯಾವತಾರ ಮತ್ಸ್ಯಾವತಾರ
ಮುಖ್ಯವಾಗಿ ವಿಷ್ಣುವಿನ ದಶಾವತಾರಗಳನ್ನು
ಇಲ್ಲಿ ಕುರ್ಮಾವತಾರ ಹಂಗಾರೆ.
ಇಲ್ಲಿ ಕಾಣಬಹುದಾಗಿದೆ. ಇಲ್ಲಿ ನೋಡಿ,
ಇಲ್ಲ, ಇದು ಕುರ್ಮಾವತಾರ ಆತ. 3350. ಈಗ 200 ಬಂದು ಇಲ್ಲ, 3350.
3600ರಕ್ಕಿಂತಲೂ ಹೆಚ್ಚಿನ ಮೆಟ್ಟಿಲುಗಳನ್ನು ಏರುತ್ತಾ ತಿರುಮಲ ಬೆಟ್ಟವನ್ನು ಸೇರುವ ಮಾರ್ಗ ಇದು. ಇಲ್ಲಿ ಸಾಕ್ಷಾತ್ ವಿಷ್ಣು ನೆಲೆಸಿರುವಂತಹ ತಾಣ ಇದಾಗಿರುತ್ತದೆ.
ಗೋವಿಂದ.
ಈ ಬೆಟ್ಟವು ಸಮುದ್ರ ಮಟ್ಟದಿಂದ 1 ಕಿಲೋಮೀಟರ್ ನಷ್ಟು ಎತ್ತರದಲ್ಲಿದೆ ಮತ್ತು ತಿರುಪತಿಯ ಊರಿನಿಂದ 2 ಕಿಲೋಮೀಟರ್ ಎತ್ತರದಲ್ಲಿ ಈ ತಿರುಮಲ ಬೆಟ್ಟವಿದೆ.
ಇಂಥ ಏಳು ಇರ್ಬೇಕ.
ಈ ಬೆಟ್ಟವು ಸರಿಸುಮಾರು 11ರಿಂದ 12 ಕಿಲೋಮೀಟರ್ ಉದ್ದದ ಮೆಟ್ಟಿಲುಗಳನ್ನು ಈ ತಿರುಮಲ ಬೆಟ್ಟ ಹೊಂದಿರುವುದು.
ಏನೈತಿ ಜಾರಿ ನೋಡಿ ಕಡೆ ಆತ ವೆಂಕಟರಮಣ ಗೋವಿಂದ ಗೋವಿಂದ.
ಮತ್ತು ಇಲ್ಲಿ ನಾವು ಮೆಟ್ಟಿಲುಗಳನ್ನು ಏರುತ್ತಾ ಹೋದಂತೆ ಆ ಶ್ರೀನಿವಾಸನ ಧ್ಯಾನ ಮಾಡುತ್ತಾ ಹೋಗುವುದು.
ಅಲ್ಲಿ ಹಿಂಗಿಲ್ಲಪ್ಪ, ಅಲ್ಲಿ ಅದನ್ನು ಏಳು ಬೆಟ್ಟ ಏರ್ಬೇಕು, ಇಳಿಬೇಕು. ಏಳು ಬೆಟ್ಟ ಅದಾವ.
ಮತ್ತು ಇಲ್ಲಿ ನಾವು
ಯಾವ ಜ್ಯೋತಿರ್ಲಿಂಗ?
ಹಲವಾರು ವಿಶೇಷತೆಗಳನ್ನು ಕಾಣಬಹುದಾಗಿದೆ.
12 ಅದ ಜ್ಯೋತಿರ್ಲಿಂಗ.
ನೀವು ಸಹ ಹೋಗಿ ತಿರುಪತಿಯಿಂದ ತಿರುಮಲ ಬೆಟ್ಟಕ್ಕೆ ಮೆಟ್ಟಿಲುಗಳಿಂದಲೇ ಹೋಗಿ.
ಅದ್ರ ಶಿರ್ಸೈಲ ಒಂದು. ಮಧ್ಯಪ್ರದೇಶ. ಉತ್ತರ ಪ್ರದೇಶ, ಉತ್ತರಾಖಂಡ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.